ಬನ್ನಿ, ಕತೆ ಮುಂದುವರಿಸೋಣ. ಒಂದು ಜೀವನದ ಕತೆ. ರೀ, ದೂರ ಏನಿಲ್ಲಿ, ನೀವು ಯಾಕೆ ನನ್ನ ಕೈ ಹಿಡಿದಿದ್ದು ಅಂದ ಮುಜುಗರದಿಂದ. ನಿನ್ ಗರ್ಲ್ ಫ್ರೆಂಡ್ ನೋಡಿದ್ರೆ ಅನ್ನೋ ಭಯನ ಅಂತ ಉಬ್ಬು ಮೇಲೆ ಹಾರಿಸಿದಳು. ಭಯ ಏನಿಲ್ಲ, ಪಬ್ಲಿಕ್ ಪ್ಲೇಸ್ನಲ್ಲಿ ಹೀಗೆ ಕೈ ಕೈ ಸಿಕ್ಕೊಂಡೆ ತಿರುಗಾಡಿದ್ರೆ ನೋಡಿದವರು ಏನೋ ಅನ್ಕೊಂತಾರೆ. ಅಯ್ಯೋ, ಯಾರೋ ಏನೋ ಅನ್ಕೊಂತಾರೆ ಅಂತ ನಾನು ನಿನ್ ಕೈ ಇಟ್ಕೋಬಾರ್ದಾ ಅಂತ ಮತ್ತು ಅವನ ತೋಳಿಗೆ ಒರಗಿಸಿದ್ಲು. ರೀ ವಿನ್ಯಾ, ನೀವು ಹೀಗೆ ಮಾಡಿದ್ರೆ ನನಗೆ ಮೂಡ್ ಬರುತ್ತೆ ಕಣ್ರಿ ಅಂದಿದ್ದಕ್ಕೆ ಅವಳು ಕೈ ಚೂಟಿ, ರೀ, ಇದು ಪಬ್ಲಿಕ್ ಪ್ಲೇಸ್, ಯಾರಿಗಾದ್ರೂ ಕೇಳಿಸಿದ್ರೆ ಏನು ಮಾಡೋದು? ನಾನು ಅದನ್ನೇ ಹೇಳಿದ್ದು, ನೀವು ಮಾತ್ರ ಒಳ್ಳೆಯವರು, ನಾವು ಕೆಟ್ಟವರಾ ಅಂತ ಟಾಂಗ್ ಕೊಟ್ಟ ವಿಕಿ. ರೀ ವಿಕಿ, ಸುಮ್ಮನೆ ಇರ್ರಿ ಅಂತ ಗದರಿ ಲಿಫ್ಟ್ ಒಳಗಡೆ ಅವನ ಕೈ ಹಿಡಿದುಕೊಂಡು ಬಂದಳು. ವಿಕ್ಕಿ ಗುರಾಯಿಸುತ್ತಾ, ಹೀಗೆಲ್ಲ ಹೇಳ್ತಿದ್ದೀನಿ, ಕಾಸ್ಟ್ಲಿ ಸೀರೆ ಎಲ್ಲ ಕೊಡ್ಸೋಲ್ಲ, ತೀರಾ ಸಿಂಪಲ್ ಆಗಿರೋದೇ ತಗೊಳ್ಳಿ. ಅದೇ ಎಂಟು ನೂರು ರೂಪಾಯಿಯಲ್ಲೇ ತಗೊಳ್ತೀನಿ. ಓ ಗುಡ್, ಅಷ್ಟರಲ್ಲೇ ತಗೊಳ್ಳಿ ಅಂದವನು ಜೇಬಲ್ಲಿ ಪರ್ಸು ತೆಗೆದು ಎಂಟು ನೂರು ರೂಪಾಯಿ ಕೊಟ್ಟ. ವಿನ್ಯಾಸ ಯಾಕೆ ಅನ್ನೋ ಥರ ನೋಡಿದ್ಲು. ಆವಾಗಲೇ ಹೇಳಿದ್ನಲ್ಲ, ಏಯ್ಟ್ ಹಂಡ್ರೆಡಲ್ಲೇ ಶಾಪಿಂಗ್ ಮಾಡಬೇಕು ಅಂತ. ವಿನ್ಯಾಸ ಏಯ್ಟ್ ಹಂಡ್ರೆಡ್ ತೆಗೆದುಕೊಂಡು ಪರ್ಸಲ್ಲಿಟ್ಟುಕೊಂಡು thanks ಅಂದಳು. ವಿಕ್ಕಿ ಪರವಾಗಿಲ್ವೇ ಹುಡುಗಿ ಅಂದುಕೊಂಡ. ಇಬ್ಬರು ಬಟ್ಟೆ ಅಂಗಡಿ ಒಳಗಡೆ ಬಂದಿದ್ದರು. ಮೇಡಮ್, ಡ್ರೆಸ್ ಮತ್ತು ಲೆಹಂಗಾ ಏನು ಬೇಕು? ಸೀರೆ ಬೇಕು. ಏನು range? Five hundred and two ಹಂಡ್ರೆಡ್ನಲ್ಲಿ. ಅಂಗಡಿಯಲ್ಲಿ ವಿಕ್ಕಿನ ವಿನ್ಯಾಸ ಮೇಲಿಂದ ಕೆಳಗಡೆ ಒಮ್ಮೆ ನೋಡಿದ್ಲು. ಇಬ್ಬರು ಹೈ ಕ್ಲಾಸಲ್ಲಿ ರೆಡಿಯಾಗಿ ಬಂದು ಬರೀ ಐನೂರು ರೂಪಾಯಿ ಸೀರೆ ಕೇಳ್ತಿದ್ದಾರಲ್ಲ ಅಂತ ವಿನ್ಯಾಸ ಅದೇ ರೇಂಜ್ಗೆ ಇರಲಿ ಅಂದಳು. ರೀತಿ ಆದರೂ ಹೇಳಿದರೆ ಈಗಾದರೂ ಜಾಸ್ತಿ ದುಡ್ಡನ್ನು ತೋರಿಸಿ ಅಂತ ಹೇಳ್ತಾರೇನೋ ಅಂತ ಹೇಳಿದ್ಲು. ಅಂಗಡಿಯವಳು ಮುಖ ಎತ್ತಿ ನೆತ್ತಿ ಮೇಲೆ ಇಟ್ಟುಕೊಂಡು ಫೈವ್ ಹಂಡ್ರೆಡ್ ರೇಂಜ್ಗೆ ತೋರಿಸಿದ್ಲು. ರೀ ವಿಕ್ಕಿ, ಇದರಲ್ಲಿ ಯಾವುದು ತಗೊಳ್ಳಿ? ನಿಮ್ಮಿಷ್ಟ, ಯಾವುದು ಬೇಕಾದರೂ ತಗೊಳ್ಳಿ ಅಂದ. ವಿನ್ಯಾಸ ಒಂದು ಸೀರೆ ಸೆಲೆಕ್ಟ್ ಮಾಡಿ, ರೀ ವಿಕ್ಕಿ, ಇದನ್ನು ತಗೊಂಡಿದ್ದೀನಿ ಅಂದಳು. ವಿಕ್ಕಿ ಕಾಟಾಚಾರಕ್ಕೆ ಓ ಸೂಪರ್ ಅಂದ. ವಿನ್ಯಾಸ, ರೀ ವಿಕ್ಕಿ, ಇದು ರಿಸೆಪ್ಷನ್ಗೆ ಚೆನ್ನಾಗಿದೆಯಾ ಅಂತ ಅವನ ಮುಖಕ್ಕೆ ಮುಂದೆ ಹಿಡಿದಳು. ಚೆನ್ನಾಗಿದೆ ಅಂದ. ನಿಮಗೆ ಇಷ್ಟ ಆಯಿತು ಅಂದರೆ ಮಾವನಿಗೆ ಫೋನ್ ಮಾಡ್ತೀನಿ, ನಿಮ್ಮ ಮಗ ನೋಡಿ ಯಾವ ಐನೂರು ರೂಪಾಯಿಯಲ್ಲಿ ಎಷ್ಟು ಚೆನ್ನಾಗಿರೋ ಸೀರೆ ರಿಸೆಪ್ಷನ್ಗೆ ಕೊಡಿಸಿದ್ದಾರೆ ಅಂತ. ವಿನ್ಯಾಸ ಇದು ಜಾಸ್ತಿ ಆಯಿತು ಅಂದು ಅವಳ ಫೋನ್ ಕಿತ್ತುಕೊಂಡು ಜೋಬಲ್ಲಿಟ್ಟುಕೊಂಡ. ಯಾಕ್ರಿ ನನ್ನ ಫೋನ್ ಕಿತ್ಕೊಂಡ್ರಿ, ಕೊಡ್ರಿ ಅಂದಳು. ನಾನು ತಮಾಷೆಗೆ ಐನೂರು ರೂಪಾಯಿ ನಾನು ಐನೂರು ರೂಪಾಯಿಗೆ ಸೀರೆ ತಗೊಳ್ಳಿ ಅಂದರೆ ಅದನ್ನೇ ತಗೊಂಡ್ರಾ? ಅಂಗಡಿಯವ್ರನ್ನ ಕರೆದು ರಿಸೆಪ್ಷನ್ಗೆ ಚೆನ್ನಾಗಿರೋ ಸೀರೆ ತೋರಿಸಿ ಅಂದ. ವಿನ್ಯಾಸ ತುಟಿ ಅಂಚಲೆ ನಕ್ಕಳು. ನಗೋದು ಯಾಕೆ ಅಂದ. ನಗೋದು ಯಾಕೆ ಹೇಳಿದ್ನಲ್ಲ, ನಿಮಗೆ ಬೇಕಾಗಿರೋದು ಯಾವುದು ತಗೊಳ್ಳಿ, ನನಗೆ ಮಾತ್ರ ಡಿಸ್ಟರ್ಬ್ ಮಾಡಬೇಡಿ, ನನಗೆ ಶಾಪಿಂಗ್ ಎಲ್ಲ ಇಷ್ಟ ಇಲ್- ಆಗಲ್ಲ ಅಂದವನು ಮೊಬೈಲ್ ಹಿಡಿದು ಕುಳಿತು ಬಿಟ್ಟ. ವಿನ್ಯಾಸ ಒಳ್ಳೆ ಗಂಡನ ಸವಾಸ ಆಯಿತು ಅಂತ ಬೈದುಕೊಂಡು ಅವಳೇ ಒಂದಷ್ಟು ಸೀರೆ ತರಿಸಿ ನೋಡಿದ್ಲು. ಆವಾಗ ಆವಾಗ ವಿಕ್ಕಿ ಕಡೆ ತಿರುಗಿ ನೋಡಿದ್ರೆ ಅವನು ಅಂತೂ ಫೋನಿನಲ್ಲೇ ಮುಳುಗಿ ಹೋಗಿದ್ದ. ಕ್ಯಾಂಡಿ ಕ್ರಶ್ ಗೇಮ್ ಆಡೋದ್ರಲ್ಲಿ ಮುಳುಗಿ ಹೋಗಿದ್ದ. ಐದು ಸೀರೆ ಸೆಲೆಕ್ಟ್ ಮಾಡಿ ರೀ ವಿಕ್, ಈ ಐದು ಸೀರೆಯಲ್ಲಿ ಯಾವುದಾದ್ರೂ ಒಂದು ಸೀರೆ ಸೆಲೆಕ್ಟ್ ಮಾಡಿ ಕೊಂಡಿ ಅಂತ ತೋರಿಸಿದ್ಲು. ನೀವೇ ಒಂದು ಸೆಲೆಕ್ಟ್ ಮಾಡಿ ಅಂದ ಆಸೆ ಅಸಡ್ಡೆಯಿಂದ.
ಈ ಸೀರೆ ಚೆನ್ನಾಗಿದೆಯಾ? ನಿಮಗೆ ಇಷ್ಟ ಆಯ್ತಾ? ರೀ ವಿನ್ಯಾಸ, ನಿಮಗೆ ಯಾವುದು ಇಷ್ಟನೋ ಆಗುತ್ತೋ ಅದನ್ನೇ ತಗೊಳ್ಳಿ. ಬಿಲ್ ಹೇಳಿ, ನಾನು ಅಮೌಂಟ್ ಕೊಡ್ತೀನಿ. ನನ್ನ ಮಾತು ಕೇಳಬೇಡಿ, ನನಗೆ ಸೀರೆ ಬಗ್ಗೆ ಅಪಹಾಸ್ಯ ಗೊತ್ತಿಲ್ಲ ಅಂದವನು ಮೊಬೈಲ್ನಲ್ಲಿ ಮತ್ತೆ ಮುಳುಗಿ ಹೋದ. ಮೊಬೈಲ್ ಕಿತ್ತು ತನ್ನ ಸ್ಲಿಂಗ್ ಬ್ಯಾಗ್ಗೆ ಇಟ್ಟುಕೊಂಡವಳು ತಾನು ನಾನು ಮದುವೆ ಆಗಿರೋದು ನಿಮ್ಮನ್ನೇ, ನಿಮ್ಮನ್ನ ಕೇಳದೆ ಮತ್ತೆ ಯಾರನ್ನು ಕೇಳಬೇಕು? ಈಗ ಸೆಲೆಕ್ಟ್ ಮಾಡಿರೋ ಎಲ್ಲ ಮಾವನವರಿಗೆ ಫೋನ್ ಮಾಡಿ ಮಾವ ನಿಮ್ಮ ಮಗ ಶಾಪಿಂಗ್ಗೆ ಅಂತ ಕರೆದುಕೊಂಡು ಬಂದು ಸೆಲ್ಫ್ ಖಾನ್ ಜೊತೆಗೆ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಕೆಲಸದ ಜೊತೆಗೆ ಹುಡುಗಿಯರ ಜೊತೆಗೆ ಫ್ಲರ್ಟ್ ಮಾಡೋದು ನಿಮ್ಮ ಹಾಬಿ ತಾನೆ? ಈಗ ಒಂದು ಸುಳ್ಳು ಹೇಳಿದ್ರೆ ಏನೂ ಆಗಲ್ಲ ಬಿಡಿ ಅಂದವಳು ವಿಕ್ಕಿ ಜೇಬಿಗೆ ಕೈ ಹಾಕಿದ್ಲು ಮೊಬೈಲ್ ತೆಗೆದುಕೊಂಡು. ವಿಕ್ಕಿ ವಿನ್ಯಾಸಗೆ ಫೋನ್ ಟ್ಯಾಗ್ ಕಿಸಿಗೆ ಸೇರಿಸಿ ವಿನ್ಯಾಸ ಇದು ತಗೊಳ್ಳಿ, ತಾಟಕಿಗೆ ಸೀರೆ ಉಡಿಸಿದಾಗೆ ಇರುತ್ತೆ ಅಂದ. ಕೈಗೆ ಸಿಕ್ಕಿದ್ದು ಸೀರೆ ತೋರಿಸಿ. ವಿಕ್ಕಿ ಅವರೇ ಅಂತ ಗುರಾಯಿಸಿದ. ತಾಟಕಿನಾ ಅಂದಳು. ಅಯ್ಯೋ ವಿನ್ಯಾಸ, ಇಷ್ಟು ಕ್ಯೂಟ್ ಆಗಿದ್ದೀರಾ, ನಿಮಗೆ ತಾಟಕಿ ಅನ್ನೋದು ಆಗುತ್ತಾ? ನಾನು ಅಂದಿದ್ದು ತುಂಟಿ ಅಂತ. ನನಗೆ ಕಿವಿ ಚೆನ್ನಾಗಿ ಕೇಳಿಸುತ್ತೆ ರೀ ಸ್ಟೀರ್ ನಾನ್ ತುಟಿ ಅಂದಿದ್ದು. ಈ ಸೀರೆ ನನಗೆ ಇಷ್ಟ ಆಯಿತು, ಅದನ್ನೇ ತಗೊಳ್ಳಿ. ವಿನ್ಯಾಸ ಸೆಲೆಕ್ಟ್ ಮಾಡಿದ್ದು ಸೀರೆನೇ ಅದೇ ಆಗಿತ್ತು. ಆದರೆ ಫೈವ್ ಫಿಫ್ಟಿ ತೌಸಂಡ್ ಇತ್ತು. ಅಷ್ಟೊಂದು ದುಡ್ಡು ಖರ್ಚು ಮಾಡಿಸೋಕೆ ಇಷ್ಟ ಇಲ್ಲದೆ ಇಪ್ಪತ್ತು ಸಾವಿರದ್ದು ಅವಳ ಕೈಲಿ ಇಳಿಸಿದ್ಲು. ರೀ ವಿಕ್ಕಿ, ಅದು ಕಾಸ್ಟ್ಲಿ ಬೇಡ, ಇದೇ ಕೊಡಿಸಿ ಸಾಕು. ಈಗ ಇದೇ ಕೊಡಿಸಿ, ಆಮೇಲೆ ಇನ್ನೊಂದು ಮಾವನ ಫೋನ್ ಮಾಡ್ತೀನಿ. ಫೋನ್ ಮಾಡ್ತೀನಿ ಅನ್ನೋದು ಯಾಕೆ ಬೇಕು ಮೇಡಮ್, ಇದನ್ನೇ ಪ್ಯಾಕ್ ಮಾಡಿ. ರೀ ವಿಕ್ಕಿ, ಇನ್ನೂ ಸೀರೆ ತಗೋಬೇಕು, ನಿಮಗೆ ಎಷ್ಟು ಬೇಕೋ ತಗೊಳ್ಳಿ. ಮಾತಿಗೆ ಮುಂಚೆ ರೀ ವಿಕ್ಕಿ ಅಂತ ನನ್ನ ಪ್ರಾಣ ತಿನ್ನಬೇಡಿ. ಇಷ್ಟವಾದಲ್ಲಿ like and share and subscribe ಮಾಡಿ ಪ್ಲೀಸ್.